2024-25ನೇ ಸಾಲಿನ ವಿಜ್ಞಾನ ವಸ್ತು ಪ್ರದರ್ಶನ ಶಿಕ್ಷಣ ಹಬ್ಬ ಶಾಲೆ ಸರ್ಕಾರಿ ಮಾದರಿ ಉರ್ದು ಹೆಣ್ಣು ಮಕ್ಕಳ ಶಾಲೆ ನಂಬರ್ 1, ತಬೀಬ್ಲ್ಯಾಂಡ್, ಹುಬ್ಬಳ್ಳಿ ಶಾಲೆಗೆ ವಿಶೇಷ ಮೆರುಗು ತಂದುಕೊಡುವ ಮಹತ್ವಾಕಾಂಕ್ಷಿ ಯೋಜನೆಯಾದ ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ಶಿಕ್ಷಣ ಹಬ್ಬ ಎಂಬ ವಿನೂತನ ಕಾರ್ಯಕ್ರಮ ಹುಬ್ಬಳ್ಳಿಯ ತಬೀಬ್ಲ್ಯಾಂಡ್ದ ಉರ್ದು ಪ್ರಾಥಮಿಕ ಶಾಲಾ ಆವರಣದಲ್ಲಿ ಜರುಗಿತು. ಈ ಕಾರ್ಯಕ್ರಮವು ಹುಬ್ಬಳ್ಳಿ ಶಹರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಚನ್ನಪ್ಪಗೌಡ ಅವರಿಂದ ಸಸಿಗೆ ನೀರೆರೆಯುವುದರ ಮೂಲಕ ಚಾಲನೆಗೊಳಿಸಲಾಯಿತು. ಇನ್ನು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಬಿಇಒ ಚನ್ನಪ್ಪಗೌಡರ್, ಮಕ್ಕಳು ಪ್ರಶ್ನಿಸುವ ಗುಣವನ್ನ ಬೆಳೆಸಿಕೊಂಡು ವಿಜ್ಞಾನದ ಮಹತ್ವ ಅರಿಯಬೇಕು. ಪ್ರಶ್ನಿಸದೆ ಯಾವುದನ್ನ ನಂಬಬೇಡಿ ಎಂದು ಮಕ್ಕಳಿಗೆ ಕಿವಿ ಮಾತು ಹೇಳಿ, ಮಕ್ಕಳು ವಿಜ್ಞಾನ ವಸ್ತು ಪ್ರದರ್ಶನದ ಮೂಲಕ ನಾವೀನ್ಯಯುತ ಆವಿಷ್ಕಾರ ಗುರುತಿಸುವ ಚಟುವಟಿಕೆಗಳು ಪ್ರದರ್ಶನದ ಮೂಲಕ ಎಲ್ಲ ವಿದ್ಯಾರ್ಥಿನಿಯರು ಕುತೂಹಲ ಹಾಗೂ ಆಸಕ್ತಿಯಿಂದ ವಿಷಯ ವಿವರಣೆ ಮಾಡಿದ್ದು ಶ್ಲಾಘನೀಯ ಎಂದರು. ವಿಷಯವಾರು ಸಮಾಜ ವಿಜ್ಞಾನ, ಕನ್ನಡ ಭಾಷಾ ವಿಷಯ ತರಗತಿಗಳನ್ನು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು ಉದ್ಘಾಟಿಸಿ ಕಾರ್ಯಕ್ರಮದ ಕುರಿತು ಪ್ರಶಂಸನೀಯ ನುಡಿಗಳನ್ನು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ಶಹರದ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಜಂಗಲಿ, ಎಸ್ಡಿಎಂಸಿ ಅಧ್ಯಕ್ಷರಾದ ಮಹಮ್ಮದ್ ಇರ್ಫಾನ್ ಬಿಸ್ತಿ, ದೈಹಿಕ ಶಿಕ್ಷಣ ಪರಿವೀಕ್ಷಕರು ಎಸ್ಸಿ ಗುಂಡರ್, ಶಿಕ್ಷಣ ಸಂಯೋಜಕರು, ಶಾಲೆಯ ಹಾಗೂ ನೆರೆಯ ಕ್ಲಸ್ಟರ್ ಸಿಆರ್ಪಿಗಳಾದ ಶ್ರೀಮತಿ ಎಸ್ಎಂ ಶಿವಳ್ಳಿ ಹಾಗೂ ರೆಹಣ್ ಮುಲ್ಲಾ, ಶ್ರೀಮತಿ ಶಾಹೀನ್ ಸವಣೂರು ಆಗಮಿಸಿದ್ದರು. ಭಾಷಾ ಅಲ್ಪಸಂಖ್ಯಾತ ಕನ್ನಡ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಲ್ಐ ಲಕ್ಕಮ್ಮನವರ್ ಉಪಸ್ಥಿತರಿದ್ದರು. ಮಕ್ಕಳಲ್ಲಿ ಕಲಿಕೆಯು ಉತ್ತಮಗೊಳ್ಳಲು, ಮಗು ಆವಿಷ್ಕಾರಗಳನ್ನು ಕಂಡುಕೊಳ್ಳಲು ಈ ಕಾರ್ಯಕ್ರಮ ಪ್ರೇರಣಾದಾಯಕವಾಗಿದೆ ಎಂಬುದು ಗಣ್ಯರ ಮನದಾಳದ ಮಾತಾಗಿತ್ತು. ಹಾಗೆ ಅದಕ್ಕೆ ಧ್ವನಿಯ ಸ್ಪರ್ಶವೂ ಕೂಡ ಸಿಕ್ಕಿತ್ತು. ಶಾಲೆಯ ಮುಖ್ಯ ಶಿಕ್ಷಕರಾದ ಶ್ರೀಮತಿ ಎಸ್ಎನ್ ಕಳ್ಳಿಮನಿ ಮತ್ತು ಎಲ್ಲ ಶಿಕ್ಷಕರು ಹಾಗೂ ಪಾಲಕ ಪೋಷಕರು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ನಿರೂಪಣೆಯನ್ನ ಶ್ರೀಮತಿ ಬಿಆರ್ ಶಿರಹಟ್ಟಿ ಗುರುಮಾತೆಯರು ನಡೆಸಿಕೊಟ್ಟರು. ಶ್ರೀಮತಿ ಎಸ್ಐ ಶೇಖ್ ಗುರುಮಾತೆಯರು ವಂದನಾರ್ಪಣೆಯನ್ನ ಮಾಡಿದರು. ಶ್ರೀ ಇರ್ಫಾನ್ ಬಿಸ್ತಿಯವರು ಕಳೆದ ಶೈಕ್ಷಣಿಕ ವರ್ಷದ 1ರಿಂದ 8ನೇ ತರಗತಿಯಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಉತ್ತೀರ್ಣಗೊಂಡ ಮಕ್ಕಳಿಗೆ ವಿಶೇಷ ಬಹುಮಾನಗಳನ್ನು ಮತ್ತು ಭಾಗವಹಿಸಿದ ಎಲ್ಲ ಮಕ್ಕಳಿಗೆ ಪ್ರಮಾಣ ಪತ್ರಗಳನ್ನು, ಎಸ್ಡಿಎಂಸಿ ಸರ್ವ ಸದಸ್ಯರಿಗೆ ವಿಶೇಷ ಕಿಟ್ಗಳನ್ನು ನೀಡಿದರು. ಇನ್ನು ಎಲ್ಲ ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ನೀಡಿ ಮುಖ್ಯ ಗುರುಮಾತೆ ಹಾಗೂ ಎಲ್ಲ ಶಿಕ್ಷಕರು, ಶಾಲಾಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಜರಿದ್ದು ಸಂತೋಷಪಟ್ಟರು. ಶಾಲೆಯ ಮುಖ್ಯ ಶಿಕ್ಷಕರಾದ ಎಸ್ಎನ್ ಕಳ್ಳಿಮನಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ದೈಹಿಕ ಶಿಕ್ಷಣ ಶಿಕ್ಷಕರಾದ ಆರ್ಎಸ್ ಸಜ್ಜನವರ್ ನಿರೂಪಿಸಿದರು. ಕನ್ನಡ ಭಾಷಾ ಶಿಕ್ಷಕಿಯರಾದ ಶ್ರೀಮತಿ ಎಚ್ಬಿ ಮೆಣಸಗಿ ವಂದಿಸಿದರು.